ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತಿನ ವ್ಲಾಗಲ್ಲಿ ನಾನು ಹೇಗೆ ಹೊಟ್ಟೆ ಕರಗಿಸೋದಕ್ಕೆ ಬಟ್ಟೆಯನ್ನು ಕಟ್ಕೊಳ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಫಸ್ಲಿಗೆ ನಾನು ಬಲ್ ಬೆಲ್ಟ್ ಯಾವ ಥರ ಯೂಸ್ ಮಾಡ್ಬೋದು ಮತ್ತು ಬಟ್ಟೆ ಯಾವ ಥರ ನಮಗೆ ಯೂಸ್ ಆಗುತ್ತೆ ಅಂತ ಎರಡರ ಬಗ್ಗೆನೂ ನಿಮಗೆ ತಿಳಿಸ್ಕೊಡ್ತೀನಿ ನನ್ನ ಅನುಭವದ ಬಗ್ಗೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಪುಟ್ಟ ಲೈಕ್ ಮಾಡಿ, ದಯವಿಟ್ಟು ಕೇಳ್ಕೊಳ್ತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಈ ಥರ ಪ್ರಾಬ್ಲಮ್ ಯಾರಿಗಾದರೂ ಅಂದರೆ ಬಾಣಂತಿಯರಿದ್ದರೆ ಅವ್ರಿಗೆ ನೀವು ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಬನ್ನಿ ವಿಡಿಯೋ ಒಳಗಡೆ ಹೋಗ್ಬಿಡೋಣ. ಇದು ನಾನು ಮೀಶೋದಲ್ಲಿ ಶೇಪ್ ವೇರ್ ಅಂತ ಹೇಳಿಬಿಟ್ಟು ತೊಗೊಂಡೆ. ಈಗ ನಾನು ಬಟ್ಟೆ ಕಟ್ತಾ ಇರೋದು ಬಂದುಬಿಟ್ಟು ನನಗೆ ಸಿಸರಿಂಗ್ ಆಗಿರೋದ್ರಿಂದ ನಾನು ಒಂದು ಮಂತ್ವರೆಗೂ ಯಾವುದೇ ಥರದ ಬಟ್ಟೆ, ಬೆಲ್ಟು ಏನು ಯೂಸ್ ಮಾಡಿಲ್ಲ. ಆ ನಂತರನೇ ನಾನು ಯೂಸ್ ಮಾಡಿದ್ದು. ಡಾಕ್ಟರ್ನ ಕೇಳಿದೆ, ಅವರು ಒನ್ ಮಂತ್ ಆದಮೇಲೆ ನೀವು ಬೆಲ್ಟ್ ಅನ್ನೋದು ಯೂಸ್ ಮಾಡ್ಬೋದು ಅಂತ ಹೇಳಿ. ಆ ನಂತರ ನಿಮಗೆ ಬೆಲ್ಟು ಕಂಫರ್ಟಬಲ್ ಆಯಿತು ಅಂದರೆ ಆ ಬಟ್ಟೆನೂ ಕಟ್ಕೊಳ್ಬೋದು ಅಂತ ಹೇಳಿದ್ರು. ಯಾಕಂದರೆ ನಾವೇನು ಸ್ಟಿಚಸ್ ಮೇಲೆ ಕಟ್ಟಲ್ವಲ್ಲ, ಅದರ ಹೊಟ್ಟೆ ಎಲ್ಲಿ ನಮಗೆ ಇಂಪಾರ್ಟೆಂಟೋ ಅಲ್ಲಿ ಮಾತ್ರ ನಾವು ಬಟ್ಟೆ ಕಟ್ತೀವಿ. ಬೆಲ್ಟ್ ಬಗ್ಗೆ ಹೇಳಬೇಕು ಅಂತಂದರೆ ಬೆಲ್ಟು ನನಗೆ ಯೂಸ್ ಆಯಿತು. ಅಂದರೆ ತಕ್ಕ ಮಟ್ಟಿಗೆ ತುಂಬ ನನಗೆ ಸೆಕೆ ಆಗೋದು. ಆ ಬೆಲ್ಟ್ ಹಾಕ್ಕೊಂಡ್ಮೇಲೆ ಸೆಕೆ ಸೆಕೆ ಅನಿಸ್ತಾಯಿತ್ತು ನಮ್ಮ ಹೊಟ್ಟೆ ಏನು ಪಾರ್ಟ್ ಇದೆ ಅಲ್ಲಿ. ಸರಿ ಅಂತ ಹೇಳ್ಬಿಟ್ಟು ಅದು ನನಗೆ ಲೂಸ್ ಆಗ್ತಾ ಬಂತು. ನಾನು ಎಷ್ಟು ಟೈಟಾಗಿ ಅಂದರೆ ಮೂರೇ ಲೈನ್ ಅವ್ರು ಕೊಟ್ಟಿರೋದು, ನಾವು ಅದ್ರ ಮೇಲೆ ಹಾಕೋಕ್ಕಾಗಲ್ಲ. ಸರಿ ಅಂತ ಹೇಳ್ಬಿಟ್ಟು ನಾನು ಮೂರು ಹುಕ್ಗೂ ಹಾಕಿದೆ, ಟೈಟ್ ಅನ್ನಿಸ್ತು. ಓಕೆ, ನನಗೆ ಬೆಲ್ಟ್ ಹಾಕ್ಕೊಂಡು ಯಾವುದೇ ಥರದ ಪೇಯ್ನು ನೋವು ಯಾವುದು ಇಲ್ಲ ಅಂತ ಅನ್ನಿಸ್ತು ನನಗೆ. ಸರಿ, ನನಗೆ ಇದು ಹಾಕ್ಕೊಂಡ್ರು ಏನೂ ಆಗಲ್ಲ ಅಂತ ಅಂದ್ಬಿಟ್ಟು ನಾನೇನು ಮಾಡಿದೆ, ಒಂದು ವಾರ ಹದಿನೈದು ದಿವಸ ಬೆಲ್ಟನ್ನೇ ಯೂಸ್ ಮಾಡಿದೆ. ಈ ರೀತಿ ನಮಗೆ ಶೇಪ್ ಯಾವ ಥರ ಇರುತ್ತೆ ಅದೇ ಥರ ಶೇಪ್ ಅನ್ನೋದು ಬರುತ್ತೆ. ನೋಡ್ಬೋದು. ಈಗ ಹೊಟ್ಟೆ ಅವಾಗ ಕಾಣಿಸ್ತಾ ಇತ್ತು, ಈಗ ಎಷ್ಟು ಹೊಟ್ಟೆ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಅಂದರೆ ಅಷ್ಟು ಹೊಟ್ಟೆ ಕಾಣಿಸ್ತಾ ಇಲ್ಲ ಬೆಲ್ಟ್ ಹಾಕ್ಕೊಂಡಾಗ. ಮತ್ತು ನಮಗೆ ಸೊಂಟನೂ ಅಷ್ಟೇ ಶೇಪ್ ಅನ್ನೋದು ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ಇದನ್ನು ಯೂಸ್ ಮಾಡ್ತಾಯಿದ್ದೆ. ಸರಿ ಅಂತ ಹೇಳ್ಬಿಟ್ಟು ಫಿಫ್ಟೀನ್ ಡೇಸ್ ನಾನು ಯೂಸ್ ಮಾಡಿದೆ. ಆದರೆ ನನಗೆ ಅದು ಎಮ್ ಸೈಜೇ ತೊಗೊಂಡಿದ್ದೆ, ಆದ್ರೂ ಸ್ವಲ್ಪ ಲೂಸ್ ಅನ್ನಿಸ್ತು. ನಮ್ಮಮ್ಮ ನೀನು ಉದ್ದ ಇದೆಯಾ ಅಷ್ಟೇ, ನಿನ್ಗೆ ಹೊಟ್ಟೆ ಕಾಣಿಸಲ್ಲ, ನೀನು ಸಣ್ಣ ಬೇರೆ ಇದೆಯಾ, ಬೇಡ ಬಿಡಮ್ಮ ಅಂತ ಹೇಳಿದ್ರು. ಏನೋ ಗೊತ್ತಿಲ್ಲ, ಅದು ನನಗೆ ಹೊಟ್ಟೆ ಒಳಗಡೆ ಹೋಗಬೇಕು. ಯಾಕಂದರೆ ನಾವು ಡ್ರೆಸ್ಗಳೆಲ್ಲ ಹಾಕಿದಾಗ ನಮಗೆ ಇದು ಹೊಟ್ಟೆ ಕಾಣಿಸ್ಬಾರ್ದು ಅನ್ನೋ ಇದಕ್ಕೆ ಹಾಕ್ಕೊಂಡೆ. ಮತ್ತು ಇನ್ನೊಂದು ಖುಷಿ ಅಂತಂದರೆ, ಇಷ್ಟು ಜನ ನಾವು ನಮ್ಮ ಹೊಟ್ಟೆ ಮುಂದೆ ಬಂದಾಗ ನೋಡ್ಕೊಳ್ತಾ ಇದ್ವಿ, ಅದು ನೋಡೋದಕ್ಕೆ ಚೆಂದ ಅನ್ನಿಸ್ತಾ ಇತ್ತು. ಇನ್ನೊಂದು ಏನಂತಂದರೆ ನಮ್ಮ ಮಕ್ಕಳು ಇದ್ದಿದ್ದು ಜಾಗದನ್ನು ನಾವು ಈಗ ಒಳಗಡೆ ಕಳಿಸ್ತಾ ಇದ್ದೀವಿ ಅಷ್ಟೇ. ಮತ್ತು ನಮಗೆ ಬೆಲ್ಟು ಬಟ್ಟೆ ಕಟ್ಟೋದ್ರಿಂದ ನನಗೆ ಬೆಲ್ಟ್ ಹಾಕಿದಾಗ ಅಷ್ಟೊಂದು ಸೊಂಟಕ್ಕೆ ಬಿಗಿ ಬರಲಿಲ್ಲ, ಅಂದರೆ ಟೈಟ್ ಅನ್ನಿಸ್ಲಿಲ್ಲ ನನಗೆ.
ಅದಕ್ಕೋಸ್ಕರ ನಾನೇನು ಮಾಡಿದೆ, ಓಕೆ ನನಗೆ ಬೆಲ್ಟು ಅಷ್ಟು ಇದನ್ನಿಸ್ತಾ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಈ ಬೆಲ್ಟದ್ದು ಬೇಕಾದರೆ ನಿಮಗೆ ಲಿಂಕ್ ಕೊಡ್ತೀನಿ ನಾನು, ಯೂಸ್ ಆಗುತ್ತೆ. ಸ್ವಲ್ಪ ಚಿಕ್ಕ ಸೈಜೇ ತೊಗೊಳೋದ್ರಿಂದ ನಿಮಗೆ ಬೆಲ್ಟು ಚೆನ್ನಾಗಿ ಯೂಸ್ ಆಗುತ್ತೆ. ನಾನು ಮೊದಲೇ ಸೀರೆನ ಶಾರ್ಟ್ ವಿಡಿಯೋ ಹಾಕಿದ್ದೀನಿ, ಒಂದು ವೇಳೆ ನಿಮಗೆ ಅದು ಹೇಗೆ ಫೋಲ್ಡ್ ಮಾಡೋದು ಅಂತ ಗೊತ್ತಿಲ್ಲ ಅಂತಂದರೆ, ನಾವು ಏನಿಲ್ಲ ಕಾಟನ್ ಸೀರೆನೇ ಬೇಕು, ಬೇರೆ ಯಾವ ಸೀರೆನೂ ಇದಕ್ಕೆ ಆಗೋದಿಲ್ಲ. ಕಾಟನ್ ಸೀರೆ ಆದರೆ ನಮಗೆ ಯಾವುದೇ ಥರದ ಇರಿಟೇಷನ್ ಅನಿಸಲ್ಲ. ಅದಕ್ಕೋಸ್ಕರ ಇದನ್ನು ನಾನು ಇಲ್ಲಿ ಇಷ್ಟು ಅಗಲಕ್ಕೆ ಆಗೋಷ್ಟೇ ನಾನಿಲ್ಲಿ ಫೋಲ್ಡಿಂಗ್ ಮಾಡ್ಕೊಂಡಿದ್ದೀನಿ. ಇದನ್ನು ಈಗ ಹೇಗೆ ಸುತ್ಕೊಳ್ಳೋದು ಅನ್ನೋದನ್ನು ತೋರಿಸ್ತೀನಿ. ಈ ರೀತಿ ಕೆಳಭಾಗದಿಂದ ನಾವು ಮೇಲೆ ಸುತ್ಕೊಳ್ತಾ ಬರಬೇಕು. ಈ ಥರ ಹೊಟ್ಟೆ ಎಲ್ಲಿರುತ್ತೆ ಅಲ್ಲಿಗೆ ಮಾತ್ರ. ಮತ್ತು ಬಟ್ಟೆ ಕಟ್ಟೋದ್ರಿಂದ ಇನ್ನೊಂದು ಏನು ಅಂತಂದರೆ ಖುಷಿ ವಿಷಯ, ನಮಗೆ ಸಿಸೇರಿಯನ್ ಆಗಿರೋದ್ರಿಂದ ಲೈಫ್ ಲಾಂಗ್ ನಾವು ಒಂದು ಸೊಂಟ ನೋವಿಂದ ಅದನ್ನು ನೋವು ಪಡ್ತಾನೇ ಇರ್ತೀವಿ. ಅದಕ್ಕೋಸ್ಕರ ಬಟ್ಟೆಯಲ್ಲಿ ಕಟ್ಟೋದ್ರಿಂದ ನಮಗೆ ಸೊಂಟಕ್ಕೆ ತುಂಬ ಬಲ ಸಿಗುತ್ತೆ ಅಂತ. ತುಂಬ ಟೈಟಾಗಿ ಅಂದರೆ ನೀವು ಮೊದಲು ಮೊದಲು ಒಂದು ಸ್ವಲ್ಪ ಲೂಸ್ ಲೂಸಾಗಿ ಕಟ್ಕೊಂಡು ಆಮೇಲೆ ನೀವು ಸ್ವಲ್ಪ ತುಂಬ ಬಿಗಿಯಾಗಿ ಕಟ್ಕೊಳ್ಳೋದ್ರಿಂದ ನಿಮಗೆ ಎಷ್ಟು ಆರಾಮ ಅನಿಸುತ್ತೋ ಅಷ್ಟು ಬಿಗಿಯಾಗಿ ಈ ರೀತಿ ನೀವು ಸುತ್ಕೊಳ್ತಾ ಟೈಟ್ ಮಾಡ್ಕೊಳ್ತಾ ಇರಬೇಕು. ಈಗೇನು ನಾವು ಇದು ಹಾಕಿದ್ವಿ ಆಗ ನೋಡಿ ತೀರಾ ಎಳ್ಕೊಂಡ್ರೆ ಆರಾಮಾಗಿ ನಾವೇ ಏನಿಲ್ಲ ಒಂದು ಎರಡೇ ನಿಮಿಷದಲ್ಲಿ ನಾವು ಆರಾಮಾಗಿ ಸುತ್ಕೊಳ್ಬಿಡ್ಬೋದು. ಒಂದರ ಮೇಲೆ ಒಂದು ಲೇಯರ್ ಈ ಥರ ಸುತ್ಕೊಳ್ತಾ ಹೋಗ್ತಾಯಿದ್ರೆ ಆರಾಮಾಗಿ ನಾವು ಬಟ್ಟೆ ಕಟ್ಕೊಂಡು ಒಂದು ತ್ರೀ ಮಂತ್ಸ್ವರೆಗೂ ನಮಗೆ ಚಾನ್ಸಸ್ ಇರುತ್ತೆ. ಅಂದರೆ ನಾವು ಮೂರು ತಿಂಗಳವರೆಗೂ ಯಾವುದೇ ಥರದ ಬಟ್ಟೆ ಎಲ್ಲ ಕಟ್ಬೋದು, ಅಲ್ಲಿವರೆಗೂ ನಮಗೆ ಟೈಮ್ ಇರುತ್ತಂತೆ. ಅದರ ನಂತರ ಯಾಕಂದರೆ ಅದು ಬೊಜ್ಜು ಅನ್ನೋದು ಒಂದು ಮೂರು ತಿಂಗಳು ಆದಮೇಲೆ ಹಂಗೆ ಉಳ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾನು ಇವಾಗ ಒಂದು ತಿಂಗಳು ಏನೂ ಕಟ್ಟಿರಲಿಲ್ಲ. ಈಗ ಒಂದು ತಿಂಗಳು ಆದ ನಂತರ ಇನ್ನು ಎರಡು ತಿಂಗಳೂ ಅಷ್ಟೇ ನಾನು ಈ ರೀತಿಯಾಗಿ ದಿನ ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಗ್ಲಾಸ್ ಬಿಸಿನೀರು, ಹಾಗೆ ನಾನು ಜೀರಿಗೆ ನೀರು ಮಾಡ್ಕೊಳ್ಳೋದು ಕೂಡ ಶಾರ್ಟ್ ವೀಡಿಯೋ ಮಾಡಿ ಹಾಕಿದ್ದೀನಿ. ಒಂದು ವೇಳೆ ನಿಮ್ಗೆ ಬೇಕು ಅಂತಂದರೆ ಅದನ್ನು ಚೆಕ್ ಮಾಡಿ ಹೇಗೆ ಮಾಡ್ಕೊಳ್ಳೋದು ಅಂತಲೂ ನಾನು ತಿಳಿಸ್ಕೊಟ್ಟಿದ್ದೀನಿ. ಆ ವಾಟರ್ ಕುಡಿದ ನಂತರ ಈ ಬಟ್ಟೆಯನ್ನು ಕಟ್ಕೊಳ್ತೀನಿ. ಡೇ ಕಟ್ ಅಂದರೆ ನೈಟ್ ಕಟ್ಕೊಳ್ಳೋದಿಲ್ಲ, ಇದನ್ನು ಒಂದು ಒಂದು ಸಂಜೆ ಒಂದು ನಾಲ್ಕು ಗಂಟೆವರೆಗೂ ನಾನು ಹೊಟ್ಟೆಗೆ ಕಟ್ಟಿರ್ತೀನಿ. ಆ ನಂತರ ಫ್ರೀ ಬಿಡ್ತೀನಿ ನಾನು. ಈ ರೀತಿ ಸುಗ್ ಸಿಗಿಸ್ಕೊಳ್ಳೋದಷ್ಟೇ. ಈ ಥರ ಕ ಮೆಥಡು ತುಂಬ ಈಸಿ, ಆರಾಮಾಗಿ ಕಟ್ಕೊಳ್ಬೋದು. ಯಾರದೇ ಎಲ್ಪ್ ಬೇಕಾಗಿಲ್ಲ, ನಾವು ಬಟ್ಟೆ ಕಟ್ಕೊಳ್ಳೋಕ್ಕೆ ಆರಾಮಾಗಿ ಕಟ್ಕೊಳ್ಬೋದು. ಅದರಲ್ಲಿ ಒಂದು ಸ್ವಲ್ಪ ಹೊಟ್ಟೆ ಕಾಣಿಸ್ತಾ ಇತ್ತು ನೋಡಿ, ಇದರಲ್ಲಿ ತುಂಬ ಫ್ಲ್ಯಾಟಾಗಿ ಆಗಿದೆ. ಈ ಥರ ಕಟ್ಕೊಳ್ಬೇಕು ಅಷ್ಟೇ. ನಾನು ನನ್ನ ಹೊಟ್ಟೆಗಿನ್ನ ನನ್ನ ಸೊಂಟಕ್ಕೆ ಬಲ ಬರಲಿ ಅಂತೇಳ್ಬಿಟ್ಟು ಈಗ ನಾನು ಬಟ್ಟೆಯನ್ನು ಚೂಸ್ ಮಾಡ್ಕೊಂಡಿದ್ದೀನಿ. ಎರಡಕ್ಕೂ ಯೂಸ್ ಆಗುತ್ತೆ. ಅಂದರೆ ಒಂದು ಸ್ವಲ್ಪ ವಾಕಿಂಗ್ ಮಾಡಬೇಕಷ್ಟೇ. ನಾನು ಬೆಳಗ್ಗೆ ಸಂಜೆ ಒಂದು ಹತ್ತು ನಿಮಿಷ, ಫಸ್ಟು ಸ್ಟಾರ್ಟಿಂಗ್ ಒಂದು ಐದು ನಿಮಿಷ ಮಾಡಿದೆ, ಆಮೇಲೆ ಈಗ ಹತ್ತು ನಿಮಿಷ. ಆ ನಂತರ ಟೈಮಿಂಗ್ಸನ್ನು ಮಾಡ್ಕೊಳ್ಳೋದಷ್ಟೇ. ಇನ್ನೊಂದು, ನನಗೆ ಬಾಣಂತನ ಮಾಡೋದಕ್ಕೆ ಅಮ್ಮ ಇದ್ದಾರೆ, ಪ್ರತಿಯೊಂದು ಕೆಲಸನೂ ಅವರೇ ನೋಡ್ಕೊಳ್ತಾರೆ. ಇನ್ನು ತಣ್ಣೀರು ಅದೆಲ್ಲ ಮೂರು ತಿಂಗಳವರೆಗೂ ಮುಟ್ಟಬಾರ್ದು ಅಂತಲೂ ಹೇಳಿದ್ದಾರೆ ನನಗೆ. ಅದಕ್ಕೋಸ್ಕರ ನನಗೋಸ್ಕರ ಸಹಾಯ ಮಾಡೋಕ್ಕೆ ಅಮ್ಮ ಇದ್ದಾರೆ. ನಿಮ್ಮಲ್ಲಿ ಯಾರಾದರೂ ಆ ಥರ ಸಹಾಯ ಮಾಡೋದಕ್ಕಿಲ್ಲ ಅಂತಂದರೂ ನೀವಾಗ ನೀವೇ ಮಾಡ್ಕೊಳ್ಬೇಕು ಅಂತಂದರೆ ನೀವು ಬೆಳಗ್ಗೆ ಈ ಥರ ನೀವು ಕಟ್ಕೊಂಡು ಕೆಲಸ ಮಾಡೋದ್ರಿಂದ ಆರಾಮಾಗಿ ಅನಿಸುತ್ತೆ, ಆರಾಮಾಗಿ ಕೆಲಸ ಮಾಡ್ಕೊಳ್ಬೋದು. ಮತ್ತು ಸೊಂಟಕ್ಕೂ ಅಷ್ಟೇ ಬಲ ಅನ್ನೋದು ಬರುತ್ತೆ. ಆಗಿನ ಕಾಲದಲ್ಲಿ ಡೇ ಒನ್ನಿಂದ ನಾರ್ಮಲ್ ಆಗೋರಿಗೆಲ್ಲನೂ ಡೇ ಒನ್ನಿಂದಲೇ ಬಟ್ಟೆ ಕಟ್ಟೋರಂತೆ. ಆವಾಗ ಏನು ಈ ಗರ್ಭಕೋಶ ಇದೆಲ್ಲ ಮೊದಲು ಥರ ಹೇಗಿತ್ತೋ ಅದೇ ಥರ ಆಗಲಿ, ನಮ್ಮ ಚೇಂಜಸ್ ನಮ್ಮ ದೇಹದಲ್ಲಿ ಇವಾಗ ನಾವು ಪ್ರೆಗ್ನೆಂಟ್ ಆದರೆ ಏನೆಲ್ಲ ಚೇಂಜಸ್ ಆಗಿರುತ್ತೆ ಆ ಚೇಂಜಸ್ ಎಲ್ಲ ಹಾಗೇ ಇರಲಿ ಅಂತ ಹೇಳ್ಬಿಟ್ಟು ಡಿಲ್ವರಿ ಆದ ತಕ್ಷಣವೇ ಆಗಿನ ಕಾಲದಲ್ಲಿ ಬಟ್ಟೆ ಅನ್ನೋದು ಸೀರೆ ಈ ರೀತಿ ಕಾಟನ್ ಸೀರೆಯನ್ನು ತೊಗೊಂಡು ಕಟ್ತಾಯಿದ್ರಂತೆ. ಅದು ಆಗಿನ ಕಾಲದಲ್ಲಿ ಕಟ್ಟಿರೋರು ನೋಡಿ ಎಷ್ಟು ಹೊಟ್ಟೆ ಎಲ್ಲ ಒಳಗಡೆ ಹೋಗಿರುತ್ತೆ. ಅದಕ್ಕೋಸ್ಕರ ಅವರು ಈ ರೀತಿಯಾಗಿ ಕಟ್ತಾಯಿದ್ರಂತೆ. ಇವೆರಡು ರೀಸನ್ಗೋಸ್ಕರ, ಹೊಟ್ಟೆ ಒಳಗಡೆ ಹೋಗೋಕ್ಕೆ ಮತ್ತು ಸೊಂಟಕ್ಕೆ ಬಲ ಬರೋದಕ್ಕೆ ಈ ರೀತಿಯಾಗಿ, ಅಂದರೆ ಆ ಸೊಂಟ ನಮ್ಮ ಮೊದಲು ಇವಾಗ ಬಗ್ಗಿರುತ್ತೆ, ಮೂಳೆ ಬೆನ್ಮೂಳೆ ಬಗ್ಗಿರುತ್ತೆ, ಅದು ಸ್ಟ್ರೈಟಾಗಿ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಬಟ್ಟೆಯನ್ನು ಕಟ್ತಾರೆ ಅಂತ ನನಗೆ ನಮ್ಮ ತಿಳಿದವ್ರು ಹೇಳಿದರು. ಅದನ್ನು ನಾನು ನಿಮಗೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ. ನನಗೂ ಬಟ್ಟೆ ಕಟ್ಕೊಂಡಾಗಿಂದ ಒಂದು ಸ್ವಲ್ಪ ಬ್ಯಾಕ್ ಪೇಯ್ನ್ ಎಲ್ಲನೂ ಕಡಿಮೆ ಆಗಿದೆ. ಸಿ ಸೆಕ್ಷನ್ ಅಂದಮೇಲೆ ಗೊತ್ತೇ ಇರುತ್ತೆ, ಅಂದರೆ ಇವಾಗ ನಾರ್ಮಲ್ಗೂ ಇಂಜೆಕ್ಷನ್ ಹಾಕ್ತಾರೆ. ಅದಕ್ಕೋಸ್ಕರ ಎರಡೂ ನೀವು ಇದನ್ನ ಯೂಸ್ ಮಾಡ್ಬೋದು. ಈ ಸೆಕೆಂಡ್ ಮೆಥಡ್ ಬಂದುಬಿಟ್ಟು ಒಂದು ಸ್ವಲ್ಪ ನಾವು ಎರಡು ಸೀರೆನ ಅರ್ಧ ಭಾಗ ಮಾಡಿಕೊಂಡು ಸುತ್ಕೊಳ್ಬೇಕು ಅಷ್ಟೇ. ಇದೂ ಚೆನ್ನಾಗಿರುತ್ತೆ, ಬೇಗನೂ ಕಟ್ಕೊಳ್ಬೋದು. ನನಗೆ ಫಸ್ಟು ಸೀರೆ ಕಟ್ತೀವಲ್ವ, ಅದು ತುಂಬ ಇಷ್ಟ. ಅದೇ ಮೆಥಡ್ ನಾನು ಯೂಸ್ ಮಾಡ್ತೀನಿ. ಕೆಲವೊಬ್ಬರೆಲ್ಲ ಈ ಥರ ಮೆಥಡು ಯೂಸ್ ಮಾಡ್ತಾರೆ. ಇದೂ ಚೆನ್ನಾಗಿರುತ್ತೆ. ಅಂದರೆ ನಮಗೆ ಹೊಟ್ಟೆಗೆ ನಾವು ಬಟ್ಟೆ ಕಟ್ಟಿದ್ದೀವಿ ಅನ್ನೋ ಥರ ಕಾಣಿಸ್ತಾ ಇರುತ್ತೆ, ಒಂದು ಸ್ವಲ್ಪ ದಪ್ಪ ಕಾಣಿಸ್ತಾ ಇರುತ್ತೆ. ಅದಕ್ಕೋಸ್ಕರ ಈ ಥರ ಕಟ್ಟೋದಕ್ಕೆ ಬೇಕಂದರೆ ನಮಗೆ ಎರಡು ಸೀರೆ ಯೂಸ್ ಮಾಡಿದ್ರೂ ಸಾಲೋದಿಲ್ಲ. ನಾನು ಒಂದೇ ಸೀರೆಯಲ್ಲೇ ಈ ಥರ ತೋರಿಸಿದ್ದೀನಿ. ನಿಮಗೆ ಯಾವ ಮೆಥಡ್ ಬೇಕಾದರೂ ನೀವು ಯೂಸ್ ಮಾಡ್ಕೊಳ್ಬೋದು. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಆದಷ್ಟು ವಿಡಿಯೋನ ಶೇರ್ ಮಾಡಿ, ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನನ್ನ ಮಾಮೂಲಿ ವ್ಲಾಗ್ಸನ್ನು ಮಾಡೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ, ಆದಷ್ಟು ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಇನ್ನು ಮುಂದೆ ವಾರದಲ್ಲಿ ಒಂದು ಎರಡು ವಿಡಿಯೋ ಆದರೂ ಹಾಕೋಕ್ಕೆ ಟ್ರೈ ಮಾಡ್ತಾನೆ ಇರ್ತೀನಿ. ಈ ರೀತಿಯಾಗಿ ನಾವು ಏನಿವಾಗ ಬಟ್ಟೆ ಎಲ್ಲ ಕಟ್ಕೊಂಡು ಬಿಚ್ತೀವಲ್ವ, ಈ ರೀತಿ ಸುತ್ತಬಿಟ್ಟು ನಾವು ಫೋಲ್ಡ್ ಮಾಡಿ ಇಟ್ಬಿಟ್ರೆ ನಾವು ಮತ್ತೆ ನಮಗೆ ಬೆಳಗ್ಗೆ ನಾವು ಬಟ್ಟೆ ಕಟ್ಕೊಳ್ಳೋದಕ್ಕೆ ಸರಿ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಈ ರೀತಿ ಒಂದು ರೌಂಡಾಗಿ ಮಾಡಿಟ್ಬಿಟ್ರೆ ಫೋಲ್ಡಿಂಗು ಈಚೆ ಹೋಗೋದಿಲ್ಲ, ಇದು ಆಗೋದಿಲ್ಲ ಅಂತೇಳಿ ಈ ರೀತಿಯಾಗಿ ನಾನು ರೌಂಡಾಗಿ ಇಟ್ಬಿಡ್ತೀನಿ.
ಮತ್ತು ಇನ್ನೊಂದು ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಪದೇ ಪದೇ ಕೇಳಿದ್ದೀನಿ. ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕೆ thank you so much. ಇದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಮತ್ತೆ ಸಿಗೋಣ. ಬಾಯ್.